ನಿನ್ನೆ ಆ ಪ್ರಕರಣದಲ್ಲಿ ಅಭಯ್ ಎಂಬಾತವನನ್ನು ಒಬ್ಬನನ್ನು ಅರೆಸ್ಟ್ ಮಾಡಿದ್ದಾರೆ. ಡ್ರಗ್ಸ್ ಮಾಫಿಯಾ ಇರ್ಬೋದು ಅಥವಾ ಮಾದಕ ವಸ್ತುಗಳ ಸಾಗಾಟದ ಯಾವುದು ಒಂದು ರಾಷ್ಟ್ರ ವಿರೋಧಿ ಅಥವಾ ಸಮಾಜ ವಿರೋಧಿ ಚಟುವಟಿಕೆ ಯಾರೇ ಮಾಡಿರಲಿ, ಅದು ಅಭಯ್ ಆಗಿರಲಿ ಅಥವಾ ಅಹಮದ್ ಆಗಿರಲಿ, ಅವನ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಬೇಕು. ನಾವು ಯಾವುದೇ ಕಾರಣಕ್ಕೂ ಡ್ರಗ್ಸ್ ಇರ್ಬೋದು ಅಥವಾ ಇನ್ನೊಂದು ಸಮಾಜ ಬಾಹಿರ ಅಥವಾ ದೇಶ ಬಾಹಿರ ಅಥವಾ ಇನ್ನೊಂದು ಯಾವುದೇ ಸಮಾಜಘಾತುಕ ಚಟುವಟಿಕೆಯಲ್ಲಿ ಯಾರೇ ಇದ್ರೂ ಅಂಥವರಿಗೆ ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡುವಂಥ ಅವಕಾಶ ಇಲ್ಲ. ನೋಡಿ, ಕಾರ್ಕಳ ಪ್ರಕರಣ ಇವತ್ತೇನು ಒಬ್ಬಳು ಯುವತಿಯ ಅತ್ಯಾಚಾರ ಆಗಿದೆ. ಇವತ್ತು ಇಡೀ ದೇಶಕ್ಕೆ ಏನು ಘಟನೆ ಆಗಿದೆ ಅಂತೇಳಿ ಗೊತ್ತಿದೆ. ನಿನ್ನೆ ಆ ಪ್ರಕರಣದಲ್ಲಿ ಅಭಯ್ ಎಂಬಾತವನನ್ನು ಒಬ್ಬನನ್ನು ಅರೆಸ್ಟ್ ಮಾಡಿದ್ದಾರೆ. ಹಾಗಾಗಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಡ್ರಗ್ಸ್ ಮಾಫಿಯಾ ಇರ್ಬೋದು ಅಥವಾ ಮಾದಕ ವಸ್ತುಗಳ ಸಾಗಾಟದ ಯಾವುದು ಒಂದು ರಾಷ್ಟ್ರ ವಿರೋಧಿ ಅಥವಾ ಸಮಾಜ ವಿರೋಧಿ ಚಟುವಟಿಕೆ ಯಾರೇ ಮಾಡಿರಲಿ, ಅದು ಅಭಯ್ ಆಗಿರಲಿ ಅಥವಾ ಅಹಮದ್ ಆಗಿರಲಿ, ಅವನ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತೀವಿ, ಪೊಲೀಸ್ ಇಲಾಖೆಗೂ ಕೂಡ ಆಗ್ರಹಿಸ್ತೀವಿ. ನಮ್ಮದು ಸ್ಪಷ್ಟವಾದಂಥ ನಿಲುವಿದೆ. ಡ್ರಗ್ಸ್ಗೆ ಸಂಬಂಧಪಟ್ಟಾಗೆ ಯಾವುದೇ ಹೋರಾಟಕ್ಕೂ ಅಥವಾ ಯಾವುದೇ ಸರ್ಕಾರ ತೆಗೆದುಕೊಳ್ಳುವಂತಹ ಯಾವುದೇ ಕಾರ್ಯಕ್ರಮಕ್ಕೂ ವಿಶ್ವ ಹಿಂದೂ ಪರಿಷತ್ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡ್ತದೆ. ಅಷ್ಟು ಮಾತ್ರ ಅಲ್ಲ, ಡ್ರಗ್ಸ್ ಮುಕ್ತ ಒಂದು ಸಮಾಜವನ್ನು ನಿರ್ಮಾಣ ಮಾಡುವುದೇ ಅದು ಕೂಡ ನಮ್ಮದೇ ಗುರಿ. ಅದು ನಾವು ಸಾಕಷ್ಟು ಬಾರಿ ಡ್ರಗ್ಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ನಾವು ಜಾಗೃತಿ ಕಾರ್ಯಕ್ರಮಗಳನ್ನು, ಸಾಕಷ್ಟು ನಾವು ಹೋರಾಟಗಳನ್ನು ಕೂಡ ಈ ಹಿಂದೆ ಕೂಡ ನಾವು ಮಾಡಿದ್ದೀವಿ. ಹಾಗಾಗಿ ಯಾವುದೇ ಅದು ಯಾರೇ ಆಗಿರಲಿ, ಆ ಡ್ರಗ್ಸ್ಗೆ ಸಂಬಂಧಪಟ್ಟಾಗೆ ಯಾರೇ ಇದ್ರೂ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ನಾನು ಉಡುಪಿ ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡ್ತೇನೆ. ನೋಡಿ, ಒಂದಂತೂ ನಾನು ಮಾಧ್ಯಮದ ಮುಖಾಂತರ ಸ್ಪಷ್ಟಪಡಿಸ್ತೀನಿ, ನಾವು ಯಾವುದೇ ಕಾರಣಕ್ಕೂ ಡ್ರಗ್ಸ್ ಇರ್ಬೋದು ಅಥವಾ ಇನ್ನೊಂದು ಸಮಾಜ ಬಾಹಿರ ಅಥವಾ ದೇಶ ಬಾಹಿರ ಅಥವಾ ಇನ್ನೊಂದು ಯಾವುದೇ ಸಮಾಜಘಾತುಕ ಚಟುವಟಿಕೆಯಲ್ಲಿ ಯಾರೇ ಇದ್ರೂ ಅಂಥವರಿಗೆ ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡುವಂಥ ಅವಕಾಶ ಇಲ್ಲ. ಒಂದು ವೇಳೆ ಯಾರೋ ಆಗಿದ್ರಿದ್ರೆ ತಕ್ಷಣ ಅವರನ್ನು ಹೊರಗೆ ಹಾಕುವಂಥ ಕೆಲಸವನ್ನು ಕೂಡ ನಮ್ಮ ಸಂಘಟನೆ ಮಾಡುತ್ತೆ. ಅದಕ್ಕಾಗಿ ಯಾರಿಗೂ ಕೂಡ ನಮ್ಮ ಸಂಘಟನೆಯಲ್ಲಿ ಇಂಥವರಿಗೆ ಅವಕಾಶವನ್ನು ಇಷ್ಟರ ತನಕ ನಾವು ಕೊಡಲಿಲ್ಲ, ಇನ್ನು ಮುಂದೆನೂ ಕೊಡುವುದಿಲ್ಲ. ಅಲ್ಲ, ನಾನು ಅದನ್ನೇ ಸ್ಪಷ್ಟಪಡಿಸ್ತಾ ಇದ್ದೀನಿ. ನಿಮ್ಗೆ ಗೊತ್ತಿದೆ, ಡ್ರಗ್ಸ್ನ ವಿರುದ್ಧ ಯಾವುದೆಲ್ಲ ಹೋರಾಟವನ್ನು ನಾವು ಮಾಡಿದ್ದೀವಿ, ಯಾವುದೆಲ್ಲ ಕಾರ್ಯಕ್ರಮ ಮಾಡಿದ್ದೀವಿ. ಹಾಗಾಗಿ ಅದು ಯಾರೇ ಇರಲಿ, ನಾವು ಅವರನ್ನು ನಮ್ಮ ಕಾರ್ಯಕರ್ತರು ಅಥವಾ ನಮ್ಮ ಸಂಘಟನೆಯ ಸದಸ್ಯರು ಅಂತೇಳಿ ನಾವು ಒಪ್ಪಿಕೊಳ್ಳಲಿಕ್ಕೆ ತಯಾರಿಲ್ಲ.
ಸಾವಿರಾರು ಜನ ಕಾರ್ಯಕರ್ತರು, ಸಾವಿರಾರು ಜನ ನಮ್ಮ ಸಂಘಟನೆಯ ಕಾರ್ಯಕ್ರಮಕ್ಕೆ ಬರ್ತಾರೆ ಅಥವಾ ಇನ್ಯಾವುದಕ್ಕೂ ಬರ್ತಾರೆ. ಎಲ್ಲರನ್ನೂ ನಮ್ಮ ಸದಸ್ಯರಂತೂ ಒಪ್ಪಲಿಕ್ಕೆ ನಾವಂತೂ ತಯಾರಿಲ್ಲ. ಎರಡನೇದು, ಅಂಥವರಿಗೆ ನಾವು ಅವಕಾಶವನ್ನು ಕೊಡುವುದಿಲ್ಲ. ಇದು ನಾನು ಸ್ಪಷ್ಟಪಡಿಸ್ತೀನಿ.
ಈಗ ಕಾರ್ಕಳದ ಪ್ರಕರಣಕ್ಕೆ ಸಂಬಂಧಿಸಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.